ನಮಸ್ಕಾರ ಎಲ್ಲ ಪ್ರೀತಿಯ ಕನ್ನಡಿಗರೇ, ಇವತ್ತು ಬಹಳ ಒಂದು ಖುಷಿಯಾದಂತ ವಿಷಯವನ್ನ ನಿಮ್ಗೆ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ. ಅರಮನೆ ಮೈದಾನ ಗಾಯತ್ರಿ ವಿಹಾರ ಗೇಟ್ ನಂಬರ್ ನಾಲ್ಕಕ್ಕೆ ನೀವೆಲ್ಲರೂ ಬಂದು ನೋಡಿದ್ರೆ ಆ ಖುಷಿಯನ್ನ ನೀವು ನೋಡೋದಲ್ಲ, ನೀವು ಅನುಭವಿಸ್ತೀರಾ. ಕನ್ನಡ ಹೋರಾಟದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ನಮ್ಮ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಒಟ್ಟಿಗೆ ಸೇರಿ ಜನರಾಜ್ಯೋತ್ಸವ ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮ, ಕನ್ನಡಿಗರ ಸಮಾವೇಶವನ್ನ ಇಲ್ಲಿ ನಾವಿಲ್ಲಿ ಮಾಡ್ತಾ ಇದೀವಿ. ನಾವು ಹಲವಾರು ಸಂಘಟನೆಗಳು ಬೇರೆ ಬೇರೆ ಹೆಸರಿನಲ್ಲಿ ಕನ್ನಡ ಪರವಾದಂತ ಒಂದಷ್ಟು ಹೋರಾಟಗಳನ್ನ ಮಾಡ್ತಾ ಇದೀವಿ. ಆದ್ರೆ ನಾವೆಲ್ಲ ಒಂದೇ ಎನ್ನುವ ಸಂದೇಶವನ್ನ ಕೊಡೋದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ಒಂದು ಕನ್ನಡದ ಕ್ರಾಂತಿಯನ್ನ ನಾವು ಎಬ್ಸೋದಕ್ಕೆ ಸಿದ್ಧವಾಗಿದ್ದೀವಿ. ಸೊ ಇವತ್ತು ಎಲ್ಲಾ ಹೋರಾಟಗಾರರು ಅಂದ್ರೆ ಕನ್ನಡ ಚಳುವಳಿಗಾರರ ಸಮಿತಿ ಅಂತ ಹೇಳಿ ಮಾಡಿ ಆ ಮೂಲಕ ನಾವು ಜನರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದೀವಿ. ಸಾಕಷ್ಟು ಗಣ್ಯರು, ಅತಿಥಿಗಳು, ಚಲನಚಿತ್ರ ರಂಗದಿಂದ ರಾಜಕೀಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಬನ್ನಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಹಿಂದಿ ಹೇರಿಕೆ ವಿಚಾರ ಆಗಿರಬಹುದು, ಬ್ಯಾಂಕ್ಗಳಲ್ಲಿ ಕನ್ನಡಕ್ಕೆ ಸ್ಥಾನಮಾನ ಕೊಡದೇ ಇರೋದಾಗಿರ್ಬೋದು, ಇವತ್ತು ಬಾಂಗ್ಲಾದೇಶಿಗರು ಹೆಚ್ಚಿನ ಮಟ್ಟದಲ್ಲಿ ಕರ್ನಾಟಕಕ್ಕೆ ಬರ್ತಾ ಇರ್ತಕ್ಕಂಥ ವಿಚಾರ ಆಗಿರ್ಬೋದು. ಇವನ್ನೆಲ್ಲ ಎದುರಿಸಬೇಕು ಅಂತಂದ್ರೆ ನಾವೆಲ್ಲ ಒಟ್ಟಾದಾಗ ಇವೆಲ್ಲ ಬಹಳ ಸುಲಭವಾಗುತ್ತೆ ಅನ್ನೋ ಒಂದು ಗಮನದಲ್ಲಿಂದ ನಮ್ಮ ಮೊದಲನೇ ಹಂತ ಇವತ್ತು ನಾವೆಲ್ಲರೂ ಸೇರಿ ಜನರಾಜ್ಯೋತ್ಸವ ಅಂತ ಹೇಳಿ ಒಂದು ಕನ್ನಡಿಗರ ಸಮಾವೇಶವನ್ನ ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಎಲ್ಲಾ ಕನ್ನಡಿಗರು ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಇದೇ ಡಿಸೆಂಬರ್ ಮಧ್ಯಾಹ್ನ ಮೂರು ಗಂಟೆಗೆ ನೀವೆಲ್ಲರೂ ಅರಮನೆ ಮೈದಾನಕ್ಕೆ ಬನ್ನಿ. ಗೇಟ್ ನಂಬರ್ ನಾಲ್ಕು ಗಾಯತ್ರಿ ವಿಹಾರದಲ್ಲಿ ನಾವೆಲ್ಲ ಸಿಗ್ತೀವಿ. ಅಲ್ಲಿ ನಮ್ಮ ಆ ಕನ್ನಡದ ಅಸ್ಮಿತೆಯ ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ನೋಡೋಣ. ಜೊತೆಗೆ ಬಂದು ಆ ಕಾರ್ಯಕ್ರಮಕ್ಕೆ ನಿಮ್ಮ ಬೆಂಬಲವನ್ನ ನೀಡಿ ನಾವೆಲ್ಲರೂ ಒಂದೇ ಎಂಬ ಕೂಗನ್ನ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ನಾವೆಲ್ಲರೂ ಹಂಚೋಣ ಅಂತ ಹೇಳ್ತಾ, ಸಮಸ್ತ ಕನ್ನಡಿಗರು ಬೀದರಿಂದ ಹಿಡಿದು ಕೋಲಾರದವರೆಗೂ, ಮಂಗಳೂರಿಂದ ಹಿಡಿದು ಚಾಮರಾಜನಗರದವರೆಗೂ ಒಟ್ಟಾರೆ ಎಲ್ಲಾ ಕನ್ನಡಿಗರಿಗೂ ಸ್ವಾಗತವನ್ನ ಕೋರ್ತಾ ಇದೀವಿ. ಬನ್ನಿ, ಜನರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಜೈ ಕರ್ನಾಟಕ.